ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಏನು ಚುನಾವಣೆಯ ಕಾವು ಏರ್ತಾ ಇದೆ. ಮೂಡಿಗೆರೆ ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರ ನಡೆಸ್ತಾ ಇದೆ ಕಾಂಗ್ರೆಸ್. ನಮ್ಮೊಂದಿಗಿದ್ದಾರೆ ಮೂಡಿಗೆರೆ ಕ್ಷೇತ್ರದ ವಿಧಾನಸಭಾದ ಕಳೆದ ಬಾರಿಯ ಶಾಸಕರು ಎಂ ಪಿ ಕುಮಾರಸ್ವಾಮಿ ಅವರು. ಅವರು ನಮ್ಮೊಂದಿಗಿದ್ದಾರೆ. ಸರ್, ಸ್ವಾಗತ. ಸರ್, ಇವಾಗ ಜಯಪ್ರಕಾಶ್ ಹೆಗಡೆ ಅವರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇದ್ದಾರೆ. ನಿಮ್ಮ ಮೂಡಿಗೆರೆ ಕ್ಷೇತ್ರದಲ್ಲಿ ನೀವು ಈಗಾಗಲೇ ಬಿ ಜೆ ಪಿ ತೊರೆದು ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಿದ್ದೀರಿ, ಕಾಂಗ್ರೆಸ್ನ ಪ್ರಚಾರ ಕಾರ್ಯಗಳಲ್ಲಿ ಭಾಗವಹಿಸಿದ್ದೀರಿ ಬಹಳ ಉತ್ಸಾಹದಿಂದ. ಸೊ ನಿಮ್ಮ ಪ್ರಕಾರ ಇಲ್ಲಿ ಮೂಡಿಗೆರೆಯಲ್ಲಿ ನಿಮ್ಮ ನಿಮ್ಮ ಜನ ಬೆಂಬಲ ಹೇಗಿದೆ? ಕಾಂಗ್ರೆಸ್ಗೆ ಯಾವ ಯಾವ ರೀತಿಯ ಒಂದು ಜನ ಸ್ಪಂದನೆ ಸಿಗ್ತಾ ಇದೆ?
ಮೂಡಿಗೆರೆಯಲ್ಲಿ ಕಳೆದ ಬಾರಿ ಶೋಭಕ್ಕ ನಿಂತಾಗ ನಾನು ಆ ಪಕ್ಷದಾಗಿದ್ದಾಗ ಅವ್ರಿಗೆ ಹದಿಮೂರು ಸಾವಿರ ಲೀಡನ್ನು ನಾವು ಕೊಡಿಸಿದ್ವಿ. ಅವರಿಗೆ ಅವ್ರೂ ಕೂಡ ಆವಾಗಲೂ ಗೋ ಬ್ಯಾಕ್ ಅಂತ ಹೇಳಿದರು. ಕೊನೆಗೆ ಒಂದು ರಾಜಿ ಮಾಡಿ ಕೊಡಿಸಿದ್ವಿ. ಆದರೆ ಈಗ ನಾನು ಬದಲಾದ ಪರಿಸ್ಥಿತಿಯಲ್ಲಿ ನಾನು ಇವತ್ತು ಕಾಂಗ್ರೆಸ್ಸಿಗೆ ಬಂದಿದ್ದೀನಿ. ಈ ಬಾರಿ ನಾವು ಆ ಲೀಡನ್ನು ಬಿ ಜೆ ಪಿ ಅವ್ರಿಗೆ ಯಾವುದೇ ಕಾರಣಕ್ಕೂ ತಗೊಳ್ಳೋಕ್ಕಾಗಲ್ಲ. ನಾವು ಈ ಸರಿ ಕಾಂಗ್ರೆಸ್ಸಿಗೆ ಭರ್ಜರಿ ಲೀಡನ್ನು ಕೊಡಿಸ್ಬೇಕಂತ ಸತತವಾಗಿ ಪ್ರಯತ್ನ ಮಾಡ್ತೀವಿ.
ಈಗ ನೀವು ಬಿ ಜೆ ಪಿ ಸೇರಿ ಕಾಂಗ್ರೆಸ್ಸಿಗೆ, ಬಿ ಜೆ ಪಿ ಬಿಟ್ಟು ತೊರೆದು ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಿದ್ದೀರಾ. ಈಗ ಯಾವ ಥರ ವಾತಾವರಣ ಇದೆ ಸರ್ ನಿಮ್ಮ ಕ್ಷೇತ್ರದಲ್ಲಾಗಲಿ? ಜನಸ್ಪಂದನೆ ಹೇಗೆ ಸಿಗ್ತಾ ಇದೆ? ಬಿ ಜೆ ಪಿ ಕ್ಯಾಂಡಿಡೇಟ್ ಆಗಲಿ, ಇವಾಗ ನಿಮ್ಮ ಜಯಪ್ರಕಾಶ್ ಹೆಗಡೆ ಸರ್ ಕ್ಯಾಂಡಿಡೇಟ್ ಇದ್ದಾರೆ, ಅವರ ಬಗ್ಗೆ ಯಾವ ರೀತಿ ಜನ ಒಲವು ತೋರಿಸ್ತಾ ಇದ್ದಾರೆ ಸರ್?
ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇದ್ದಾರಲ್ಲ, ಅವ್ರ ಬಗ್ಗೆ ಇತ್ತೀಚೆಗೆ ಹೆಚ್ಚು ಎಲ್ಲ ವಿದ್ಯಾವಂತರಿಗೆ ಅರಿವಾಗ್ತಾಯಿದೆ. ದೇಶಕ್ಕೆ ಯಾವ ಗಂಡಾಂತರನೂ ಇಲ್ಲ. ಸುಮ್ಮನೆ ದೇಶ ದೇಶ ಅಂತ ಹೇಳೋದು, ಈ ಥರ ಧಾರ್ಮಿಕತೆ ಹೇಳೋದು, ಅಥವಾ ಈ ಗಂಟೆ ಬಾರಿಸಿ ಕೊರೋನಾ ವಾಸಿಯಾಗತ್ತೆ ಅನ್ನೋದು, ಈ ಥರದ್ದೆಲ್ಲ ಸೆಂಟಿಮೆಂಟನ್ನು ಅವರು ಸೆಂಟಿಮೆಂಟನ್ನು ತುಂಬಿ ಮಾಡಿದ್ದೆಲ್ಲ ಇವತ್ತು ಜನಗಳಿಗೆಲ್ಲ ಅರ್ಥ ಆಗ್ತಾಯಿದೆ. ಹಾಗಾಗಿ ಈಗ ಬೆಳೆಗಾರರು ಭಾಳ ಸಂಕಷ್ಟದಲ್ಲಿದ್ದಾರೆ, ಬರಗಾಲ ಇದೆ. ಅವ್ರಿಗೇನು ಇಲ್ಲಿವರೆಗೂ ಸೆಂಟ್ರಲ್ ಗೌರ್ಮೆಂಟ್ ಸಹಾಯ ಮಾಡಲಿಲ್ಲ, ಬರಗಾಲಕ್ಕೂ ಕೊಡಲಿಲ್ಲ ಅಥವಾ ಸಾಲ ಮನ್ನಾನೂ ಮಾಡಲಿಲ್ಲ. ಇವರು ಇಪ್ಪತ್ತೈದು ಜನಿಗೆ ಹದಿನಾರು ಲಕ್ಷ ಕೋಟಿ ಮನ್ನಾ ಮಾಡಿದ್ದಾರೆ ಅಂದರೆ ಈ ಈ ಸರ್ಕಾರ ಯಾರ ಪರ ಅನ್ನೋದೆಲ್ಲ ಅರ್ಥ ಆಗ್ತಿದೆ. ಹಾಗಾಗಿ ಮೋದಿ ಅಲೆ ಇಲ್ಲಿಲ್ಲ, ಎಲ್ಲೆಲ್ಲಿ ಮೂಡಿಗೆರೆಯಲ್ಲಿಲ್ಲ. ನಾವು ಯಾವುದೇ ಕಾರಣ ಆಗಕ್ಕೆ ಬಿಡಲ್ಲ. ನಾವು ಜನರಿಗೆ ಸತ್ಯ ಹೇಳಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಿದ್ದೀವಿ. ಜನ ನಮ್ಮ ಕಡೆ ನಮ್ಮ ಕಡೆ ವಾಲಿದ್ದಾರೆ. ಇಲ್ಲಿ ಮೋದಿ ಅಲೆ ಇಲ್ಲಿಲ್ಲ. ನಾವು ಕಾಂಗ್ರೆಸ್ಸಿಗೆ ಹೆಚ್ಚು ಬಹುಮತನ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿಸ್ತೀವಿ ಲೀಡು.
ನೀವು ಇವಾಗ ಬಿ ಜೆ ಪಿಯಲ್ಲಿರುವಾಗ ಬಿ ಜೆ ಪಿಗೆ ಒಂದು ಯಾವ ರೀತಿಯ ಒಂದು ಸ್ಥಾನಮಾನ ಸಿಕ್ಕಿತ್ತು ಜನಗಳಿಂದ? ಆದರೆ ನೀವು ಬಿಟ್ಟ ಮೇಲೆ ಬಿ ಜೆ ಪಿಯನ್ನು ಜನಗಳು ಯಾವ ಥರ ನೋಡ್ತಿದ್ದಾರೆ, ಯಾವ ಥರ ಸ್ಪಂದನೆ ಕೊಡ್ತಾ ಇದ್ದಾರೆ?
ಸರ್, ಅವರ ಅವನತಿ ಕಳೆದ ವಿಧಾನಸಭಾ ಚುನಾವಣೆಯಿಂದ ಶುರುವಾಗಿದೆ. ಇನ್ನು ಪ್ರ ಇನ್ನು ಪ್ರತಿ ಚುನಾವಣೆಯಲ್ಲಿ ಕೂಡ ಅವರು ಡೌನ್ ಆಗೋದೇ ಅವ್ರ ಕೆಲಸ. ಮೂಡಿಗೆರೆಯಲ್ಲಿ ನನ್ನ ಕ್ಷೇತ್ರದ ಮಟ್ಟಿಗೆ ಹೇಳಿದ್ದಾರೆ. ಇಡೀ ಜಿಲ್ಲೆಯಲ್ಲೂ ಕೂಡ ಜಿಲ್ಲೆ ನಾಯಕರು ಕೂಡ ಭಾಳಷ್ಟು ಜನ ನಮಗೆಲ್ಲ ಯಾರ್ಯಾರು ಮೋಸ ಮಾಡಿದರು ಅವರೆಲ್ಲ ಅವ್ರಿಗೂ ಕೂಡ ಎಲ್ಲ ಅವನತಿ ಆಗೋ ರೀತಿಯಲ್ಲಿ ನಾನು ನೋಡ್ಕೊಳ್ತೀವಿ. ಇಡೀ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ನಾನು ಮೂರು ಬಾರಿ ಗೆದ್ರೂ ನಮ್ಮ ನಮ್ಮ ಜನಾಂಗನ ಪ್ರತಿನಿಧಿ ಮಾಡ್ತೀನಿ ನಾನು. ಈ ಜಿಲ್ಲೆಯಲ್ಲಿ ಬಿ ಜೆ ಪಿ ಎಷ್ಟು ಕೆಳಗಾಗಬೇಕು ಅಷ್ಟು ನಾನು ಪ್ರಯತ್ನ ಮಾಡೇ ಮಾಡ್ತೀನಿ.
ನಿಮ್ಮ ಬಗ್ಗೆ ಒಂದು ಆರೋಪ ಕೇಳಿ ಬಂದಿತ್ತು ಬಿ ಜೆ ಪಿಯ ಪರವಾಗಿ, ಯಾಕಂದರೆ ನೀವು ಮೂರು ಬಾರಿ ಗೆದ್ದರೂ ಕೂಡ ಸಕ್ರಿಯವಾಗಿರಲಿಲ್ಲ, ಕೆಲಸ ಮಾಡ್ತಾ ಇಲ್ಲ ಅಂತ ಒಂದು ಅಪಪ್ರಚಾರ ಕೂಡ ಆಗ್ತಾ ಇತ್ತು. ಸೊ ಅದರ ಬಗ್ಗೆ ನೀವು ಏನು ಹೇಳ್ತೀರಾ?
ಸಕ್ರಿಯವಾಗಿದ್ದು ಗೆದ್ದರೆ ಯಾರು ತೋರಿಸಿ, ಸಕ್ರಿಯವಾಗಿದ್ದು ಗೆದ್ದರೆ ಯಾರು? ನನಗೆ ಕೊಟ್ಟದ್ದು ತೋರಿಸ್ತಿದ್ದೆ ಸಕ್ರಿಯಾಗಿದ್ನೇ ಇಲ್ಲ ಅಂಥೇಳಿ. ಈಗ ಸಕ್ರಿಯ ಇಲ್ಲ ಅಂತ ಹೇಳಿದ್ರಲ್ಲ, ಈಗ ಗೆದ್ದರೆ ಯಾರು? ಐದಕ್ಕೆ ಐದು ಹೋದ್ವಲ್ಲ, ಅವ್ರು ಯಾರು ಇದ್ರ? ಅವರು ಅಷ್ಟೂ ಜನ ಸೋತ್ರಲ್ಲ, ಅದ್ರಲ್ಲಿ ಯಾರು ಸಕ್ರಿಯಾಗಿದ್ರ? ಅದಕ್ಕೆ ಅದೇ ಉತ್ತರ.
ಇವಾಗ ಸಂವಿಧಾನದ ವಿಷಯ ಬ ಬರುವಾಗ ಇಷ್ಟು ಸೀಟ್ ಬರಲಿ, ನಾವು ಸಂವಿಧಾನವನ್ನು ಬದಲಿಸ್ತೇವೆ, ಅದನ್ನು ಇನ್ನು ನಮಗೆ ಬೇಕಾಗೆ ನಮ್ಮ ಪ್ರಕಾರ ಅಂದರೆ ಯಾವ ಥರ ಬೇಕು, ನಾವು ಅಬ್ಕಿ ಬಾರ ಚಾರ್ಸೋ ಪಾರ ಮಾಡಿಕೊಂಡು ಸಂವಿಧಾನವನ್ನು ಬದಲಿಸುವ ಒಂದು ವಿಷಯವನ್ನೆಲ್ಲ ಹೇಳ್ತಾ ಇದ್ದಾರೆ. ಸೊ ಅದರ ಬಗ್ಗೆ ಏನು ಹೇಳ್ತೀರಾ?
ಸಂವಿಧಾನ ಅವರು ಹೇಳಿದ್ದಾರೆ, ನಮ್ಮ ನಮ್ಮ ಸಂವಿಧಾನ ಅಂಗೀಕಾರವಾದ ಸಮಯದಲ್ಲಿ ನಮ್ಮ ಸರ್ಕಾರ ಇದ್ದರೆ ನಾವು ಸಂವಿಧಾನವನ್ನು ಒಪ್ಪುತ್ತಿರಲಿಲ್ಲ ಅಂತ ಅವರು ಹೇಳಿರೋದು ನಿಜ. ನಾನು ನಾವು ಅದಕ್ಕೆ ಉತ್ತರ ಕೊಟ್ಟದ್ದೇನು ಅಂದರೆ, ನೀವು ಆ ಕಾರಣಕ್ಕಾಗಿ ಕಳೆದ ಬಾರಿ ಸೋತ್ರಿ, ಆ ಕಾರಣಕ್ಕಾಗೇ ನೀವು ಸೋತ್ರಿ. ಸುಮಾರು ಇಪ್ಪತ್ತೈದು ಮೂ ಸಂವಿಧಾನ ಯಾ ಯಾರ್ಯಾರು ರಕ್ಷಣೆ ಕೊಟ್ಟಿತ್ತು ಅವ್ರು ಯಾರೂ ಅವರಿಗೆ ಓಟ್ ಹಾಕಲಿಲ್ಲ. ಅದೇನೋ ಎಸ್ ಸಿ ಎಸ್ ಟಿ ಮಾತ್ರ ಅಂತಲ್ಲ, ಅದ್ರ ಬಗ್ಗೆ ಭಾಳ ಬೇಸರಾಗಿ ಅವ್ರಿಗೆ ಓಟೇ ಕೊಡಲಿಲ್ಲ. ನಾನು ಅದು ಕೇಳಿದ್ದೀನಿ, ನಿಮ್ಮ ನೀವು ಆಡಿದ ಮಾತು ಎಲ್ಲರ ಹೃದಯಕ್ಕೆ ಗಾಯ ಆಗಿದೆ, ಇನ್ನೂ ವಾಸಿಯಾಗಿಲ್ಲ, ಇನ್ನು ನಾಲ್ಕು ವರ್ಷ ಆ ಗಾಯ ಹಾಗೆ ಇರುತ್ತೆ ಅಂತ ನಾನು ಹೇಳಿ ಹೇಳಿದ್ದೀನಿ. ಬದಲಾಯಿಸೋಕೆ ಆಗೋದಿಲ್ಲ, ಯಾವ ಕಾರಣಕ್ಕೂ ಬದಲಾಯಿಸೋಕ್ಕೆ ನಾವು ಬಿಡೋದಿಲ್ಲ. ಅಮೇರಿಕ ದೇಶದ ಜ ಒಟ್ಟು ಜನ ಎಷ್ಟು ಗೊತ್ತಾ? ನಲ್ವತ್ತು ಕೋಟಿ. ಭಾರತದ ದಲಿತರೇ ಎಸ್ ಸಿ ಎಸ್ ಟಿನೇ ನಲ್ವತ್ತು ಕೋಟಿ. ನಲ್ವತ್ತು ಕೋಟಿ ಜನ ಸುಮ್ಮನೆ ಕೂರಲ್ಲ, ಬದಲಾಯಿಸೋಕೆ ಬಿಡಲ್ಲ.
ಕೊನೆಯದಾಗಿ ನಿಮ್ಮ ಪಕ್ಷದ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆಯವರ ಬಗ್ಗೆ ಹಾಗೂ ಪಕ್ಷ ಯಾಕಾಗಿ ಕಾಂಗ್ರೆಸ್ಸನ್ನು ಈ ಬಾರಿ ಈ ಕ್ಷೇತ್ರದಲ್ಲಿ ಗೆಲ್ಲಿಸಬೇಕು ಅನ್ನೋದನ್ನು ಜನರಿಗೊಂದು ಸಂದೇಶ.
ಜಯಪ್ರಕಾಶ್ ಹೆಗಡೆಯವರು ಹಿಂದೆ ಇದ್ದು ಒಳ್ಳೆ ಕೆಲಸ ಮಾಡಿದರು. ಭಾಳ ಒಳ್ಳೆ ಕೆಲಸ ಅಂದರೆ ರೈತರ ಪರವಾಗಿ ವಿದರ್ಭ ಪ್ಯಾಕೇಜ್ ಕೊಡಿಸಿದ್ರು ಎಪ್ಪತ್ತ್ಮೂರು ಸಾವಿರ ಕೋಟಿ. ಮತ್ತು ಅಡಿಕೆ ಬೆಳೆಗಾರರಿಗೆ ಪರಿಹಾರ ಕೊಡಿಸಿದರು. ರೈಲ್ವೆಗೂ ಕೂಡ ಅವರೇ ಪ್ರಯತ್ನ ಮಾಡಿದ್ದು. ಮತ್ತು ಕಡೂರು ಟು ಮೂಡಿಗೆರೆಗೆ ಅವತ್ತು ಹಣ ಬರಲಿಲ್ಲ, ಆದರೆ ಅದು ರಾಷ್ಟ್ರೀಯ ಹೆದ್ದಾರಿ ಅಂತ ಗುರುತು ಮಾಡೋಕ್ಕೆ ಪ್ರಯತ್ನ ಮಾಡಿದ್ದು, ಅದನ್ನು ಪರಿಗಣಿಸಿದ್ದು ಅವರ ಅವಧಿಯಲ್ಲಿ. ಮತ್ತು ಜನ ಅವ್ರನ್ನ ಒಪ್ಕೊಂಡಿದ್ದಾರೆ, ಅವರಿಗೆ ಸಾಮರ್ಥ್ಯ ಇದೆ, ಪಾರ್ಲಿಮೆಂಟಲ್ಲಿ ಮಾತಾಡುವಂಥ ಎಲ್ಲ ಶಕ್ತಿ ಇದೆ. ಈ ಜನರಿಗೆ ಅವ್ರ ಬಗ್ಗೆ ಭಾಳ ವಿಶ್ವಾಸ ಇಟ್ಕೊಂಡಿದ್ದಾರೆ. ಖಂಡಿತ ಆ ನಿಟ್ಟಿನಲ್ಲಿ ಅವ್ರನ್ನ ಜನ ಒಪ್ಕೊಂಡಿದ್ದಾರೆ.
ವೀಕ್ಷಕರೇ, ಎಂ ಪಿ ಕುಮಾರಸ್ವಾಮಿ ಅವರು ಮಾಜಿ ಶಾಸಕರು ಏನು ಇವಾಗ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ತಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವಲ್ಲಿ ಬಹಳ ಒಂದು ಉತ್ಸಾಹದ ಒಂದು ಭರ್ಜರಿ ಪ್ರಚಾರವನ್ನು ಕೂಡ ನಡೆಸಿದ್ದಾರೆ. ಅವರ ಪ್ರಕಾರ ಇಲ್ಲಿ ಮೋದಿ ಅಲೆ ನಡೆಯಲ್ಲ, ಬಿ ಜೆ ಪಿ ಅಲೆ ಇವಾಗಲೇ ಕೊನೆಯಾಗಿದೆ ಅನ್ನೋದು ಅವರ ಪ್ರಕಾರ, ಅವರ ಭರವಸೆ. ಕ್ಯಾಮರಾ ಪರ್ಸನ್ ಪವನ್ ಜೊತೆ ಪ್ರಜ್ವಲ್ ಕುಮಾರ್, ಚಿಕ್ಕಮಗಳೂರು.